ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ BVinkarunadu. ನನ್ನ ಮತ್ತೊಂದು ವೀಡಿಯೋಗೆ ಎಲ್ರಿಗೂ ಸ್ವಾಗತ. ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ನಾನು ಎಲ್ಲಿ ಬಂದಿದ್ದೀನಿ ಅಂತ, ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ ನಿಮಗೆ. ಇವತ್ತು ಬಿಕ್ಕೋಡ್ಗೆ ಬಂದಿದ್ದೀನಿ. ಕಾರಣ ಮತ್ತೊಂದು ಮಕ್ನ ಆನೆ ಕ್ಯಾಪ್ಚರಿಂಗ್ಗೆ ಆನೆಗಳು ಹೊರಟಿದ್ದಾವೆ, ನೋಡೋಣ ಬನ್ನಿ. ಒಂದು ಟಸ್ಕರ್ ಆನೆ ಮತ್ತು ಇನ್ನೊಂದು ಬೀಟಮ್ಮ ಟೀಮ್ನ ಮುಖ್ಯವಾದಂಥ ಆನೆ ಒಂದು ವಿಕ್ರಾಂತ್ ರೋಣ. ವಿಕ್ರಾಂತ್ ಆನೆನೂ ಕೂಡ ಹಿಡ್ದು ಕ್ಯಾಪ್ಚರ್ ಮಾಡಿದ್ದಾರೆ. ನಿಮಗೂ ಆಲ್ರೆಡಿ ಎಲ್ಲರಿಗೂ ಗೊತ್ತಾಗಿರುತ್ತೆ. ಮೊದಲನೇದು ಟಸ್ಕರ್ ಆನೆನ ಮಹದೇಶ್ವರ ಬೆಟ್ಟ ಫಾರೆಸ್ಟ್ಗೆ ಬಿಟ್ಟರು. ಮತ್ತು ಎರಡನೇದು ಈಗ ವಿಕ್ರಾಂತ ಆನೆ ಮಂತ್ ವಿಕ್ರಾಂತ್ ಆನೆನ ನಮ್ಮ ಸಕ್ಕರೆ ಬೈಲ್ಗೆ ಎಲಿಫೆಂಟ್ ಕ್ಯಾಂಪ್ಗೆ ಅಲ್ಲೋಗಿ ಕ್ರಾಲ್ಗೆ ಹಾಕಿದ್ದಾರೆ ಟ್ರೈನಿಂಗ್ಗೆ. ಮರಣ ಆನೆ, ಆ ಆನೆ ಕ್ಯಾಪ್ಚರಿಂಗ್ಗೆ ಇವತ್ತು ಹಿಡಿಯೋದಕ್ಕೆ ಹೋಗ್ತಾ ಇದ್ದಾರೆ. ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಏನಾಗುತ್ತೆ ಏನು ಅಂತ ನಿಮಗೂ ತೋರಿಸ್ತೀನಿ. ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಪ್ರತಿ ಬಾರಿ ಕಾರ್ಯಾಚರಣೆಗೆ ಹೋಗೋ ಮುನ್ನ ಪೂಜೆ ಮಾಡುವಂಥದ್ದು ನಮ್ಮ ಮಾವುತರುಗಳ ಪದ್ಧತಿ. ಅದೇ ರೀತಿ ಈ ಸಾರಿನೂ ಕೂಡ ಮಕನಾನೆ ಹಿಡಿಯೋಕ್ಕೆ ಹೋಗ್ಬೇಕಾದ್ರೆ ಪೂಜೆನ ಮಾಡಿ ಕರ್ಕೊಂಡೋಗ್ತಾ ಇದ್ದಾರೆ. ನಮ್ಮ ಭೀಮಾನೆ ಮಾವುತರಾದಂಥ ಗುಂಡಣ್ಣ ಪೂಜೆ ಮಾಡಿ ಎಲ್ಲ ಆನೆಗಳಿಗೂ ಪೂಜೆ ಮಾಡಿ ಕರ್ಕೊಂಡು ಹೋಗೋಣ ಅಂತ ಹೊರಟಿದ್ದಾರೆ.
ಅಲ್ಲಿ ಅಲ್ಲಿ ಬಾ ಬನ್ನಿ.
ಲಾರಿ ಅಲ್ಲಿ ಹೋಗೋ ಜಾಗ ಇದೆಯಾ? ರಘು ಇದಾರಂತೆ, ಒಂಚೂರು ಹೋಗಿ ನೋಡು. ಅಲ್ಲೊಂದಿದೆಯಾ? ಅಲ್ಲ ಕಣ, ಅಲ್ಲಿ ಅಲ್ಲೊಂದು ಕಾರ್ ಇದೆಯಾ ರಘು ಅಂತ. ಹಾ, ಗದ್ದೆ ಆ ಗೊಳಗೊಂಡೆ ಎಸ್ಟೇಟ್ ಕಾಫಿ ಎಸ್ಟೇಟ್ ಇದೆ ಪಕ್ಕದ್ದು. ಗೊಳಗೊಂಡೆ ಎಸ್ಟೇಟ್ ಪಕ್ಕದ. ಅಲ್ಲ, ಅಲ್ಲಿ ಆನೆ ಇಳ್ಸೋದು ಎಲ್ಲಿ? ಗೊಳಗೊಂಡೆ ಎಸ್ಟೇಟ್ ಒಳಗಡೆ ಇಳ್ಸೋದಾ? ಅಲ್ಲೇನೋ ರಘು ಏನೋ ರ್ಯಾಂಪ್ ಮಾಡ್ತಿದ್ದಾರೆ ಅಂತ ಹೇಳಿದ್ರು ಎಸ್ ಕೇಳಿ.
ತುಂಬಾ ದೂ ಮುದು ಹಂಗೆ ಲೌಡ್ ಸ್ಪೀಕರ್ಗೆ ಹಾಕು ಹೇಳ್ತೀನಿ. ಮುದು ಲೌಡ್ ಸ್ಪೀಕರ್ಗೆ ಹಾಕು ಹೇಳ್ತೀನಿ, ಲೌಡ್ ಸ್ಪೀಕರ್ಗೆ ಹಾಕು. ಸುಭಾಷ, ಬೆಳಗೋಡ್ ಕಡೆಯಿಂದ ಬಂದ್ರೆ ಲೋಕೇಶ್ ಬೆಳಗೋಡ್.
ಕಾಡಾನೆ ಹಿಡಿಯುವಂಥ ಜಾಗಕ್ಕೆ ಬಂದಿದ್ದಾವೆ. ಕ್ಯಾಪ್ಚರಿಂಗ್ಗೆ ಅಂತ ಕಾಕನ ಮನೆ ಹತ್ರ ಬಂದಿದ್ದು. ಕಾಕನ ಮನೆ ಹತ್ರ ಇಲ್ಲ, ಈಗ ಬೇರೆ ಕಡೆ ಹೋಗಿದ್ದಾವೆ ಅಂತ ತಿರ್ಗಾ ಆ ಸ್ಪಾಟ್ಗೆ ಹೋಗ್ತಾ ಇದ್ದಾವೆ ಪ್ರತಿಯೊಂದು ಆನೆಗಳು. ಬನ್ನಿ ಆ ಸ್ಪಾಟ್ಗೆ ಹೋಗೋಣ. ಹೆಬ್ನಳ್ಳಿ ಏನೋ ಗ್ರಾಮದ ಹತ್ರ ಈಗ ಎಲ್ಲ ಆನೆಗಳು ಹೋಗ್ತಾ ಇದ್ದಾವೆ. ನಮ್ಮ ಭೀಮಾ ಹೋಗ್ತಾ ಇದ್ದಾನೆ, ನೋಡ್ತಾ ಇರ್ಬೋದು. ಅಲ್ಲಿ vikramgowda ರು ಕೂಡ ಹೋಗ್ತಾ ಇದ್ದಾರೆ. ಆಮೇಲೆ ಸಿಗ್ತೀನಿ, ಮಾತಾಡ್ಸೋಣ ಅವ್ರನ್ನೂ ಆಮೇಲೆ. ಕಂಜನ ಆನೆ ಕೂಡ ಬಂತು. ನಮ್ಮ ಭೀಮಾ ಆನೆ ಕೂಡ ತಯಾರಿ ಆಗ್ತಾ ಇದ್ದಾನೆ ಕ್ಯಾಪ್ಚರಿಂಗ್ ಹೋಗೋಕೆ. ನಮ್ಮ ಮಹೇಂದ್ರ ಆನೆ ಕೂಡ ತಯಾರಿಯಾಗಿ ನಿಂತಿದ್ದಾನೆ, ನೋಡ್ತಾ ಇರ್ಬೋದು ಪ್ರಶಾಂತ. ಫೈನಲಿ ನಮ್ಮ ಧನಂಜಯ ಕೂಡ ರೆಡಿಯಾಗಿ ನಿಂತಿದ್ದಾನೆ ಕಾರ್ಯಾಚರಣೆಗೆ.
ನೋಡಿ, ನೋಡ್ತಾ ಇರ್ಬೋದು ಪ್ರಶಾಂತ್ ಆನೆ ಕಿವಿ ಸ್ಪಾಟಲ್ಲಿ ನೋಡಿ ನೀರು ಬರ್ತಾ ಇದೆ. ಸೊ ಆನೆಗೆ ಮದ ಬಂದಿದೆ ಅಂತ ಅರ್ಥ ಪ್ರಶಾಂತ್ ಆನೆಗೆ. ಅಲ್ಲಿ ಪೂಜೆ ಕಾರ್ಯಕ್ರಮದಲ್ಲಿ ಇದನ್ನ ಸಪ್ರೇಟ್ ನಿಲ್ಲಿಸಿದ್ರು, ಇದೇ ಕಾರಣಕ್ಕೆ ಏನೋ.
ಹೊಳೆ ಮೇಲೆ ಬಾ, ನಮ್ಮ ಹೊಳೆ ಮೇಲೆ ಅಲ್ಲಿಂದ ಬಂದು ಎಡಕ್ಕದು ಹೆಬ್ನಳ್ಳಿ ಚಂಗನಹಳ್ಳಿ ಕಾಡು.
ನೋಡಿ, ಊರಿನ ಜನ ಕೂಡ ಇಲ್ಲಿ ಪೂಜೆ ಮಾಡಿ ಕಳಿಸ್ತಾ ಇದ್ದಾರೆ ನಮ್ಮ ಧನಂಜಯ ಆನೆಗೆ ಕಾರ್ಯಾಚರಣೆ ಸಕ್ಸಸ್ ಆಗಲಿ ಅಂತ. ಕಡೆಗೂ ಮಕ್ನ ಆನೆ ಕ್ಯಾಪ್ಚರಿಂಗ್ ಆಗಿದೆ. ಲಾರಿಗೆ ಲೋಡ್ ಮಾಡ್ತಾ ಇರೋದು ನೀವು ನೋಡ್ತಾ ಇರ್ಬೋದು.
ಹಿಂದೆ ಹಿಂದೆ ಹಿಂದೆ. ಯಾರು ಇಲ್ಲ ಆಮೇಲೆ ನನ್ಗೆ ಹಾಗೆ ಕೆಲವು ಆನೆಗಳಿಗೆ ಕೊರೆ ಬರಕ್ಲ, ಅದಕ್ಕೆ ಮಕನ ಅಂತಾರೆ. ಮತ್ತೆ ಅದೇನು ಶಿಖಂಡಿ ಆನೆ ಅಲ್ಲ, ಅದು ಎಲ್ಲ ಯಾವ ಇದೆ ಅದರಲ್ಲಿ. ಗಂಡ ಆನೆಗಿರೋದ ಎಲ್ಲ ಲಕ್ಷಣ ಇದೆ, ಕೋರೆ ಇರಲ್ಲ, ಆದ್ರೆ ಒಂದು ಸಣ್ಣ ಕೋರೆ ಇರ್ತದೆ, ಅದರಲ್ಲಿ ಉಂಟು ಈಗ ಇಷ್ಟುದ್ದ, ಅದಕ್ಕೆ ಮಕನ ಅಂತಾರೆ, ಮಕನ ಅಂತ. ಹಾ, ಇದೊಂದು ದಾರಿ ತಪ್ಪಿದ ಮಗ, ಇದು ಗುಂಪು ಬಿಟ್ಟು ಇದು ಪುಂಡಾಟಿಕೆ ಮಾಡ್ಕೊಂಡಿತ್ತು. ಇದೊಂಥರ ಈ ಟೌನಲ್ಲಿ ಪಟೆ ಹುಡುಗರು ಇರ್ತಾರಲ್ಲ ಆ ಥರ ಈ ಆನೆ. ಇನ್ನು ಕೆಲವೇ ದಿವಸದಲ್ಲಿ ಯಾರನ್ನಾರು ಸಾಯಿಸ್ತಿತ್ತು, ಇದು ಹಿಡಿದಿದ್ದು ಒಳ್ಳೇದಾಯ್ತು. ಮೊನ್ನೆ ಒಂದು ಕರುವನ್ನ ಎಲ್ಲ ಸಾಯಿಸಿ ಹಾಕ್ಬಿಟ್ಟಿದೆ. ಆಮೇಲೆ ಮನೆ ಬಾಗಿಲಿಗೆ ಬರುತ್ತೆ, ವೆಹಿಕಲ್ಗಳನ್ನೆಲ್ಲ ಅಡ್ಡ ಆಗ್ತದೆ.
ಹಾಂ.
ಇನ್ನೂ ಹುಡುಗಾಟಿಗೆ.